ಮನುಷ್ಯರು ನೋಡೋ ತರ ನೋಡಿಲ್ಲ ಇವರು.
ಈ ತರ ಮಾಡಿದ್ರೆ ಏನದಕ್ಕೆ ಅರ್ಥ? ಅಲ್ಲ, ಏನ್
ಇಂಜೆಕ್ಷನ್ ಕೊಡ್ದಿರ ಇದ್ ಮಾಡಿದಾರಪ್ಪ.
ಅಲ್ಲ, ನೀವೇನ್ ಹೇಳ್ತೀರಿ? ಅವ್ರು ಕರ್ಕೊಂಡು ಹೋಗೋದಕ್ಕೆ ಅವ್ರು ಬಂದ್ರಲ್ವಾ, 1, 1:30 ಆಟೋ ಕರ್ಕೊಂಡ್ ಬಂದ್ರಲ್ವಾ, ನೀವ್ ಯಾಕೆ ಕಳ್ಸಿಲ್ಲ?
ಪೊಸಿಷನ್ ಎಲ್ಲ ಚೆನ್ನಾಗಿದೆ, ವೆಯ್ಟ್ ಮಾಡಿ.
ಇವಾಗ ಡೆಲಿವರಿಗೆ ಅಂತ ಇಲ್ಲಿ ಬಂದ್ರಲ್ಲ, ಮತ್ತೆ ನೀವೇನು
ಡೆಲಿವರಿಗೆ ಅಂತ ಬಂದಿಲ್ಲ ಇವ್ರು, ಚೆಕಪ್ ಅಂತ ಹೇಳಿ ಕರ್ಸ್ಕೊಂಡು ಅದೇನಾಯ್ತು ಹೇಳಪ್ಪ ನೀಟಾಗಿ.
ನಾರ್ಮಲ್ ಆಗುತ್ತೆ ಇಲ್ವಾ ನೋಡೋಣ ಬಾ ಅಂತ. ನನ್ ಇಲ್ಲ, ನಾನು ಮೆಡಿಕಲ್ ಕರ್ಕೊಂಡು ಹೋಗ್ತೀನಿ, ಫಸ್ಟ್ ಟೈಮ್ ಅಲ್ಲೇ ಆಗಿರೋದು ನಾರ್ಮಲ್ ಅಂತ ಹೇಳಿ ಕೇಳಿಲ್ಲ. ನನ್ ಫೋನ್ ಎತ್ತಿಲ್ಲ ಅಂದ್ರೆ ನಮ್ಮ ಹೆಂಡತಿಗೆ ಫೋನ್ ಮಾಡೋದು ಅವ್ರು ಆಶಾ ವರ್ಕರ್.
ಯಾರು ಫೋನ್ ಮಾಡಿದ್ದು?
ಆಶಾ ವರ್ಕರ್.
ಅವ್ರ ಹೆಸರು?
ಗೀತಮ್ಮ ಕೋಡಲ್ಲಿ ಅವರು. ಫೋನ್ ಮಾಡಿ ಹಿಂಸೆ ಕೊಡ್ತಾ ಇದ್ರು. ಕರ್ಕೊಂಡ್ ಬಂದಿದ್ರು, ಚೆಕ್ ಮಾಡಕ್ ಕರ್ಕೊಂಡ್ ಬಂದಿದ್ರು, ಡೆಲಿವರಿಗಲ್ಲ. ಅವ್ರು ನಾನು KGF ಅಲ್ಲಿ ಮಾತ್ರ ಆಸ್ಪತ್ರೆಯಲ್ಲಿ ನೋಡ್ತಾ ಇದ್ದಿದ್ದು. ಒಂದು ವರ್ಷ 2 ವರ್ಷ ಸುತ್ತಾಡಿದ್ವಿ, ಮಕ್ಕಳು ಮಕ್ಕಳು ಬೇಕು ಅಂತ 2-3 ಲಕ್ಷ ಖರ್ಚು ಮಾಡಿದ್ದೀನಿ. ಕೋಲಾರಲ್ಲಿ ಒಂದು ವರ್ಷ ತಿರುಗಾಡಿದ್ದೀನಿ ಲಕ್ಷ್ಮೀ ಹಾಸ್ಪಿಟ್ಲಲ್ಲಿ. ಅಲ್ಲಿ ಮಗು ಆಗೋ ಕನ್ಫರ್ಮ್ ಆದಮೇಲೆ KGF ಅಲ್ಲಿ ತೋರಿಸಿರೋದು. ಅವ್ರು ಡೇಟಾ ಕೊಟ್ಟಿಲ್ಲ.
ಆಶಾ ವರ್ಕರ್ ಏನಕ್ಕೆ ಇಡೋದು? ಆಶಾ ವರ್ಕರ್ ಏನಕ್ಕೆ ಇಡೋದು?
ಇಲ್ಲಿ ಜಾಸ್ತಿ ಹಿಂಸೆ ಕೊಡ್ತಾ ಇದಾರಂತ.
ಆಶಾ ವರ್ಕರ್ ಏನಕ್ಕೆ?
ಏನಾಗಿಲ್ಲ, ನಾ ಮಗುಕ್ಕೂ ತಾಯಿಗೂ ತೊಂದ್ರೆ ಏನು ಇಲ್ಲ.
ಜಾಸ್ತಿ ಹಿಂಸೆ ಕೊಟ್ರು ಇವರು. ಇವಾಗ ಈ ತರ ಮಾತಾಡ್ತಾ ಇದ್ದಾರೆ. ನಿನ್ನೆ ಈ ತರ ಮಾತಾಡಿಲ್ಲ ಇವರು.
ಅವರು 1:30ನಲ್ಲಿ ಆಟೋ ಕರ್ಕೊಂಡು ಬಂದಿದ್ದಾರೆ ಅವರು.
ಕೈಯಲ್ಲಿ ಆಗ್ತಾ ಇಲ್ಲ. ಲಾಸ್ಟ್ ಟೈಮ್ ಈ ತರ ಎಲ್ಲ ಮಾಡಿಲ್ಲ ಇದು ಮೆಡಿಕಲ್ ಅಲ್ಲಿ. ಸೊ ಅವ್ರು ಚೆನ್ನಾಗಿ ಮಾಡಿದ್ರು, ಇವ್ರು ಜಾಸ್ತಿ ಹಿಂಸೆ ಕೊಡ್ತಾ ಇಲ್ಲಿ ಬೇಡ ನನ್ಗೆ ಆಪರೇಷನ್ ಬೇಡ, ನನ್ಗೆ ನಾರ್ಮಲ್ ಮಾಡ್ಸು ಅಂತ ಇದ್ರು. ನನಗೆ ಈ ತರ ಹಿಂಸೆ ಕೊಟ್ಟಿದ್ದಕ್ಕೆ ನನಗೆ ನಾರ್ಮಲ್ ಬೇಡ, ಹಾಂ, ಆಪರೇಷನ್ ಮಾಡಿಸ್ಬಿಡು.
ಇವರೇ ಕಾರಣ, ನೇರ ಕಾರಣ.
ನೋಡಿ, ನಾನ್ ಮಗು ಕಳ್ಸುವಾಗ
ನಾನು ಹೋಗಿ ಗುಟ್ಟಲ್ಲಿ ಹೋಗಿ ಆಟೋ ಕರ್ಕೊಂಡ್ ಬಂದಿದ್ದೀನಿ. ನಾ ಇಲ್ಲಿ ನಿಲ್ಸಿದ್ದೀನಿ, ಆಟೋ ಹತ್ತಕ್ ಬಿಟ್ಟಿಲ್ಲ ಅವರು. ಆಟೋ ಹತ್ಸಕ್ ಬಿಟ್ಟಿಲ್ಲ, ವಾಪಸ್ ಕಳ್ಸ್ಬಿಟ್ರು.
ನಾರ್ಮಲ್ ಆಗಿತ್ತು ತಾನೆ ಹೇಳಿದೆ ನಾನು, ಬೇರೆ ಏನೇ.
ಇವಾಗ ಯಾಕೆ ಹಿಂಗಾಯ್ತು ಮಗು? ಗಂಡ್ ಮಗು.
ನಾನ್ ಕಳ್ಸುವಾಗ ಚೆನ್ನಾಗಿತ್ತಣ್ಣ.
3.5 ಕೆಜಿ ಇದ್ರೆ ನಾರ್ಮಲ್ ಆಗಲ್ಲ ಅಂತ ನನ್ಗೆ ಗೊತ್ತಿಲ್ಲ.
ಇಲ್ಲ, ನಿಮ್ಗೆ ನಾನು ಕಳ್ಸುವಾಗ ಎಲ್ಲ ಚೆನ್ನಾಗಿದೆ ಅಂತ ನಾನು ಹೇಳಿ ಕಳ್ಸಿದ್ದೆ ನಾನು. ಹೇಳಿ.
ಕೈಯೆಲ್ಲ ಹಾಕಿ
ಸರಿ.
ಆಯ್ತಣ್ಣ, ಬೇತ್ಮಂಗಲಕ್ಕೆ ಹೋದ್ರಲ್ವಾ
ಬ್ಲೀಡ್ ಆಗೋ ತರ ಮಾಡಿ ಎಲ್ಲ ಬ್ಲೀಡ್ ಆಗೋಗಿತ್ತು ಬಟ್ಟೆ ಎಲ್ಲ.
ಅಣ್ಣ? ಇಲ್ಲ, ನಿಜವಾಗ್ಲೂ ಇಲ್ವೇ ಇಲ್ಲ
ಅವು ನನ್ಗೆ ಆ ಹುಡುಗಿ ನಮ್ಮ ಹೆಂಡತಿ ಎಲ್ಲ ತೋರಿಸಿದ್ರು, ಎಲ್ಲ ಹೇಳಿದ್ರು, ನಿಮ್ ಮುಂದೆನೇ ಹೇಳ್ತಾ ಇದ್ದಾರೆ.
ಅಣ್ಣ. ಬ್ಲೀಡಿಂಗ್ ಡೆಲಿವರಿ ಆಗೋದು ಸ್ವಲ್ಪನೇ ಬ್ಲೀಡಿಂಗ್ ಕಾಣಿಸ್ಕೊಳುತ್ತಣ್ಣ.
ನಮ್ಗೆ ನಾವು ಹೋಗ್ತೀವಿ ಅಂತ ಹೇಳಿದ್ರಲ್ಲ, ನಮ್ಗೆ ಆಗಲ್ಲ ಅಂತ ನೀವು ಕಳ್ಸ್ಬೇಕಲ್ಲ.
ಹಂಗನ್ನ ನಾನು ಅರ್ಧ ಅವರ್ ತಾನೇ ಇಟ್ಕೊಂಡಿದ್ದು
6 ಗಂಟೆ 6:30ವರೆಗೂ ಇಟ್ಕೊಂಡಿದಾರಪ್ಪ.
ಬೆಳಗ್ಗೆ ಅಲ್ಲ, 11:30ಗೆ ಬಂದಿದ್ದಲ್ವಾ ಅವರು?
ಅಣ್ಣ. ಇಲ್ಲ, 11:30.
ಏನ 11:30ಗೆ ಅವ್ರು ಬಂದಿದ್ದು ಇಲ್ಲ ಅಂತ ನೀವು 11:30ಯಿಂದ 7 ಗಂಟೆವರೆಗೂ ಏನ್ ನೀವು ಅಂತ ಸಾಹಸ ಮಾಡಿ ಏನ್
11:30ಗೆ.
ಅಣ್ಣ, ನನಗೇನು ಮಾಡಿಲ್ಲ ಅವ್ರಿಗೆ, ನಾನು ಜಸ್ಟ್ ಚೆಕಪ್ ಮಾಡಿದೆ ಅಣ್ಣ.
ಮಾಡಿರೋದು ನೀವು? 7:30ವರೆಗೆ, 7 ಗಂಟೆವರೆಗೆ ಏನಕ್ಕೆ ಇಟ್ಕೊಂಡಿದ್ರಿ?
ನಾನು ಕಳ್ಸುವಾಗ ಮಗುನು ತಾಯಿನೂ ಚೆನ್ನಾಗೇ ಇದ್ರು ಅಣ್ಣ. ಬೇತ್ಮಂಗಲ ಕರ್ಕೊಂಡು ಹೋಗಿದ್ದಾರೆ, ಅಲ್ಲಿನೂ ಚೆಕ್ ಮಾಡಿ ಅಲ್ಲಿನೂ ಆಗತ್ತೆ ಅಂತ.
ನೀವು ಪೇಷಂಟ್ ತರ ನೋಡಿಲ್ಲಪ್ಪ, ಅವ್ರ ಮನೇಲಿ ಕೆಲಸ ಮಾಡೋರ್ ತರ ಮಾತಾಡ್ತಾರೆ. ನಾ ಎಲ್ಲ
ಹಾ,
ಅಪ್ಪ ನಾನು
ನೋಡ್ತಾನೆ ಇದೀನಿ, ಎಲ್ಲನ ಆಗ್ಲಿ ಡೆಲಿವರಿ ಮಾಡ್ಬಿಡ್ತಾರೆ, ನಾರ್ಮಲ್ ಮಾಡ್ತೀವಿ ಮಾಡ್ತೀವಿ, ನಾ ಕೇಳ್ತಾನೆ
ಅವ್ರು 1:30ಗೆ ಅವ್ರ ಹೆಂಡತಿ ಕರ್ಕೊಂಡ್ ಬಂದಿದಾರಲ್ವಾ, ಅವ್ರ ಹೆಂಡತಿ
ಅಣ್ಣ ನಾರ್ಮಲ್ ಆಗುತ್ತೆ ಅಂತ ಹೇಳದಪ್ಪ ನಾನು, ಸರಿನಾ?
ಇದ್ದೀನಪ್ಪ. ಹಾ,
ನೀವು ಹಂಗನ ನಾನು 6:30ಕ್ಕೆ ನಿಮ್ಗೆ ಕಳ್ಸಿದ್ದಾನೆ. ಬೇತ್ಮಂಗಲಕ್ಕೆ ಹೋಗಿದ್ರು ತಾನೆ?
ಅವರೆಲ್ಲ ಆಶಾ ವರ್ಕರು, ಅವರೆಲ್ಲಿ ಅವರೆಲ್ಲಿ ಅವ್ರು ಹೇಳ್ದಂಗೆ ನೀವು ಕೇಳಿದ್ದು, ನಾನೆಲ್ಲ ನೋಡಿದೆ.
ಬೇತ್ಮಂಗಲ ಅಡ್ಮಿಟ್ ಹಾಕೊಂಡಿಲ್ಲಣ್ಣ. ಅಲ್ಲ ಅವ್ರ ಮನೆ
ಅವ್ರು ಹೆಂಗ್ ಹೇಳ್ರೆ ಹಂಗೆ ಕೇಳಿದ್ ನೀವು.
ಡಾಕ್ಟರ್ ಅಲ್ವಾ ಡೆಲಿವರಿ ಮಾಡ್ಬೇಕಾದ್ರೆ ಡಾಕ್ಟರ್ ಅಲ್ವಾ?
ಅಲ್ಲ, ದೊಡ್ಡ ಡಾಕ್ಟರ್ ಆಗೋಗಿದ್ರೆ
ಅಣ್ಣ ರಿಸ್ಕ್ ಆಯ್ತು ಅಂದ್ರೆ ನಾವು ಕಲ್ಸ್ಕೊಟ್ಬಿಡ್ತೀವಣ್ಣ, ಸರಿನಾ?
ಆ ನೀವು ಹಂಗಾದ್ರೆ
ರಿಸ್ಕ್ ಆಯ್ತು ಅಂದ್ರೆ ನಾವು
ಇಂಜೆಕ್ಷನ್ ಕೊಟ್ಟಿಲ್ಲಪ್ಪ, ನೋವು ಬರಕ್ ಇಂಜೆಕ್ಷನ್ ಕೊಟ್ಟಿಲ್ಲ,
ಡೆಲಿವರಿ ಮಾಡ್ಬೇಕಾದ್ರೆ ಡಾಕ್ಟರ್ ಇರ್ಬೇಕು ಅನ್ನೋದೇನಿಲ್ವಾ ನಿಮ್ಗೆ?
ಡಾಕ್ಟರ್ ಇರ್ಬೇಕು ಅಂತಿಲ್ಲ, ಬಟ್ ಡಾಕ್ಟರ್ ನಾವೆಲ್ಲ ಇನ್ಫಾರ್ಮ್ ಮಾಡ್ತೀವಿ.
ಹಾ, ಎಲ್ಲಿ ಡಾಕ್ಟರ್
ಇಂಜೆಕ್ಷನ್ ಕೊಟ್ಟಿಲ್ಲಪ್ಪ.
ನಾವ್ ಇಂಜೆಕ್ಷನ್ ಏನು ಹಾಕಿಲ್ಲಪ್ಪ ನಿಮ್ಗೆ ನಾವು ತೊಂದರೆ ಮಾಡಕ್ಕೆ, ಸರಿನಾ?
ಇದಾರ? ನಿಮ್ ಡಾಕ್ಟರ್ ಇದಾರ ಒಳಗಡೆ? ಡಾಕ್ಟರ್ ಇದಾರ ಒಳಗಡೆ? ಆ ಡಾಕ್ಟರ್ ಒಳಗಡೆ ಇದಾರಾ?
ಅಣ್ಣ ಇಲ್ಲ, ಇವತ್ತು ರಜಾ ನಾವು ಸರಿಯಾ ಸ್ಯಾಟರ್ಡೆ ಅಲ್ಲ.
ಹಾ, ನಿನ್ನೆ ಇದ್ರ ಡಾಕ್ಟ್ರು?
ನಿನ್ನ ಅವ್ರ ಮೀಟಿಂಗ್ ಹೋಗಿದ್ರಣ್ಣ.
ಹಾ, ನಿನ್ನೆ ಮೀಟಿಂಗು, ಇವತ್ತು ರಜಾ, ಇನ್ಯಾವತ್ತು ಡಾಕ್ಟರ್ ಬರೋದು ಇಲ್ಲಿಗೆ?
ಡಾಕ್ಟರ್ ಇದಾರ ಅಂತ ಹೇಳ್ತಾರೆ, ನಾವೇ ಮಾಡೋದು ಅಂತ ಹೇಳ್ತಾರಪ್ಪ.
ಡೆಲಿವರಿ ಎಲ್ಲ ನಾವೇ
ಹೌದು, 11:30ಗೆ ಬಂದಿರ್ಬೇಕಾದ್ರೆ ನೀವು 7 ಗಂಟೆವರೆಗೆ ಇಟ್ಕೊಂಡಿದ್ರಲ್ವ, ಆಗಲ್ಲ ಅಂತ ಆಮೇಲೆ ಕಳ್ಸಿದ್ದೀರಾ.
ಅಣ್ಣ. ಎಲ್ಲ ನಾರ್ಮಲ್ ಆಗೇ ಇತ್ತಣ್ಣ.
ಡಾಕ್ಟರ್ನ ಯಾಕೆ ಕರ್ಸ್ಕೊಂಡಿಲ್ಲ ನೀವು?
ಅಣ್ಣ ನಾರ್ಮಲ್ ಆಗೇ ಇತ್ತು
ನಾರ್ಮಲ್ ಆಗಿದ್ರೆ ಹಿಂಗೇನಕ್ಕಾಗುತ್ತೆ? ನಾರ್ಮಲ್ ಇದ್ರೆ ಹಿಂಗೇನಕ್ಕಾಗುತ್ತೆ?
ಒಂದ್ ವಾರ ಆಗಿತ್ತಪ್ಪ ಅಲ್ಲಿ KGF ಹೋಗ್ಬಿಟ್ಟು
ಆ
ಅಣ್ಣ.
ಅಲ್ಲಿ ಚೆಕಪ್ ಮಾಡ್ಕೊ ಬಂದ್ ಮಗು ಎಲ್ಲ ಚೆನ್ನಾಗೈತೆ ಅಂತ ಹೇಳಿದ್ರು.
ಬೇತ್ಮಂಗಲಕ್ಕೆ ಹೋದ್ರಲ್ವಾ, ಬೇತ್ಮಂಗಲಲ್ಲಿ ಇಟ್ಕೊಂಡಿದ್ದಾರೆ 11 ಗಂಟೆ ಬರೀ ಬೇತ್ಮಂಗಲದಲ್ಲಿ ಅಣ್ಣ.
ಬೇತ್ಮಂಗ್ಲದಲ್ಲಿ ಇಟ್ಕೊಂಡಿಲ್ಲ. ನಾನ್ ಹೇಳೋದ್ ಕೇಳಿ, ಇಲ್ಲಿಂದ ಹೋಗಿದ ತಕ್ಷಣ ಅರ್ಧ ಅವರ್ ಇಲ್ಲ
11 ಗಂಟೆ ಬರೀ ಅಲ್ಲಿ ಇದ್ದಿದ್ದಾರಣ್ಣ.
11
1 ಅವರ್ ಒಳಗಡೆ ಅಲ್ಲಿ ನೋಡ್ಬಿಟ್ಟು BP ಜಾಸ್ತಿ ಇದೆ, ಮಗು ಜಾಸ್ತಿ ಟೆನ್ಷನ್ ತಗೊಂಡಿರೋದಕ್ಕೋಸ್ಕರ BP ಜಾಸ್ತಿ ಇದೆ, ನೀವು ಫಸ್ಟ್ ಇಲ್ಲಿಂದ ಕರ್ಕೊಂಡು ಹೋಗಿ, ಯಾರೋ ದೊಡ್ಡ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ.
ಅಣ್ಣ 11 ಗಂಟೆ ಬರೀ ಇಲ್ಲ ನೀವು ಬೇತ್ಮಂಗಲದಲ್ಲಿ
ನನ್ನ ಹೆಂಡತಿ ಅಲ್ಕೊಂಡು ಕೇಳ್ಕೊಂಡ್ರೆ ಕೂಡ ಬಿಟ್ಟಿಲ್ಲಪ್ಪ ಇವ.
11:30ಯಿಂದ 7 ಗಂಟೆವರೆಗೆ ಇಟ್ಕೊಂಡಿದ್ದೀರಾ. ಅವ್ರು
ಅಣ್ಣ. ಇಲ್ಲಿ ತೊಂದರೆ
ಅಲ್ಲಿ
ನಿಮ್ಗೆ ನಾನು ಹೇಳೋದೇನ್
ಆಯ್ತಂತ
ಕಣ್ಣಲ್ಲಿ ನೀರ್ ಹಾಕೊಂಡ್
ಗೊತ್ತಾ?
ಆಯ್ತು,
ಕೇಳಿದ್ರೆ ಕೂಡ ಬಿಟ್ಟಿಲ್ಲ.
ಅವ್ರ ಕಣ್ಣಲ್ಲಿ ನೀರ್ ಹಾಕೊಂಡ್ರಲ್ವಾ? ಯಾರು ಕಣ್ಣಲ್ಲಿ ನೀರ್ ಹಾಕೊಂಡು ಅವ್ರು ಹೋಗ್ಬೇಕು ಅಂತ ಆಟ ಕರ್ಕೊಂಡಿದ್ರಲ್ಲ, 1:30ಗೆ ಆಟ ಕರ್ಕೊಂಡು ನೀವು
ಒಂಥರ ನಾಯಿನ ತರ ಮಾತಾಡ್ದಂಗ್ ಮಾತಾಡ್ತಾರೆ ಅವ್ರ ಆಶಾ ವರ್ಕರ್ ಇವ್ರಿಬ್ರು.
ಅಣ್ಣ.
1:30 ಕಳ್ಸ್ಬೇಕಾಗಿತ್ತು ನೀವು.
ಇಲ್ಲ, 1:30ಕ್ಕೆಲ್ಲ ಅವ್ರು ಕರ್ಕೊಂಡಿಲ್ಲ ಅಣ್ಣ.
ಇನ್ಯಾವಾಗ 7 ಗಂಟೆ ನನ್ಗೆ ಫೋನ್ ಮಾಡಿದ್ದಾರೆ, 7, 7:30 ನನ್ಗೆ ಫೋನ್ ಮಾಡ್ಬಿಟ್ಟು ಆಂಬುಲೆನ್ಸ್ ಬೇಕು ಬೇತ್ಮಂಗ್ಲದಲ್ಲಿ ಐತೇನೋ ನೋಡು ಅಂತ ಹೇಳಿದ್ದಾರೆ.
4 6 ಇಲ್ಲ 6 ಗಂಟೆಗೆ ನಾವು ಟ್ರೈ ಮಾಡಿದ್ವಿ. ಇಲ್ಲ ಅಣ್ಣ,
ಈ ತರ ನೀವು ಮಕ್ಳ ಜೀವನ ಜೊತೆ ಆಟ ಆಡ್ತಾರೆ ಎಳೆ ಮಕ್ಳು.
ಅಣ್ಣ ನಾನ್ ಕಳ್ಸುವಾಗ ಮಗುನು ತಾಯಿ ಚೆನ್ನಾಗೇ ಇದ್ರು ಅದನ್ನ.
ಏನಂತ ಕೇಳಿದಿರ ಅವ್ರನ್ನ? ಅವ್ರನ್ನ ಏನಂತ ಕೇಳಿದ್ರಪ್ಪ ನಿನ್ನ?
ಹೆಣ್ಮಗು ಆದ್ರೆ ಹಂಗೆ ಹೊಟ್ಟೋಗ್ಬಿಟ್ಟ ಹೋಗ್ಬೇಡಿ,
ಅಪ್ಪ
ನಮ್ದೇನಿದೆ ನಮ್ ಕೊಡಿ ಅಂತೇಳಿ.
ನಮ್ದೇನಿದೆ ನಮ್ ಕೊಡ್ರಿ ಅಂತ ಕೇಳಿದ್ರು.
ಪ್ರಾಮಿಸ್ ಸತ್ಯವಾಗಿ
ನೀವು ಇದು
ಇಲ್ಲ,
ನಾವ್ ಆತರ ಕೇಳೇ ಇಲ್ಲ.
ಅಲ್ಲ,
ಅವ್ರಿಗೆ ಹಿಂಸೆ ಕೊಡ್ದಿರ ಮಾಡಿ, ನಾನು ಎಷ್ಟು ಬೇಕೋ ಕೊಡ್ತೀನಿ ಅಂತ ಹೇಳ್ದೆ.
ಅವ್ರು ನಾವ್ ಏನ ಬರ್ಕೊಟ್ಟಿವ ಇಲ್ಲ, ನಾವ್ ಅವ್ರಿಗೆ ನಾವ್ ಏನ ಕೇಳಿದ್ವಪ್ಪ ನಿಮ್ಗೆ, ನಾವ್ ಏನ
ದೇವರಾಣಿ ಕೊಟ್ರಪ್ಪ ಎಂಟ್ರನ್ಸ್ ಅಂತವನೆ.
నాకు
ನಾವ್ ಏನು ಕೇಳಿಲ್ಲಪ್ಪ, ಯಾಕಪ್ಪ ನೀನ್ ನಮ್ಗೆ ಹೇಳ್ತೀಯಾ?
ನೀನ್ ಕೇಳಿದ್ರೆ ಆಶಾ ವರ್ಕರ್ ಆಯಮ್ಮನ್ ಕೇಳಿದ್ದು, ನೀನ್ ಕೇಳಿಲ್ಲ, ಆಯಮ್ಮನ್ ಕೇಳಿದ್ದು.
ಏನಂತಪ್ಪ?
ದುಡ್ಡು ಕೊಡ್ಬೇಕು ಅಂತ, ಹೆಣ್ಮಗ ಅಂದ್ರೆ ಹಂಗೆ ಹೊಟ್ಟೋಗ್ಬೇಡಿ ಅಂತ ಹೇಳಿದ್ರು.
ಅಯ್ಯೋ, ಪ್ರಾಮಿಸ್ ಹಂಗಿಲ್ಲಪ್ಪ, ನಾವ್ ಯಾರನ್ನು ಕೇಳೋದು ಇಲ್ಲ, ತಗೊಳ್ಳೋದು ಇಲ್ಲ, ಸುಮ್ನೆ ಯಾಕಪ್ಪ
ನಮ್ಗೆ ಹೆಣ್ಮಗುನೇ ಬೇಕು ಅಂತ ಕೇಳ್ದೆ ನಾನು.
ನಿಮ್ಮ ಆಶಾ ವರ್ಕರ್ ಕರೀರಿ.
ನಿನಗೆ
ನೀನ್ ಕೇಳಿಲ್ಲ ಅಂತ ನಾನು ನೀವ್ ಕೇಳಿದ್ರು ಅಂತ ಹೇಳ್ತಾ ಇಲ್ಲ, ನಿಮ್ಮ ಆಶಾ ವರ್ಕರ್ ಕೇಳಿದ್ರು ಅಂತ ಹೇಳ್ತಾ ಇರೋದು.
ಇವ್ರೇನಪ್ಪ ಮಗುನ ಇದ್ ಮಾಡ್ಬಿಟ್ಟಿದ್ದು?
ನನ್ ಮಗು ನಾನ್ ಕಳ್ಸುವಾಗ ನೋಡಿಪ್ಪ, ನಾನ್
ಕೈ ಹಾಕಿ
ಅಲ್ಲ, ನೀವು ಕೈ ಹಾಕಿ ಎಲ್ಲ
ಕಳ್ಸುವಾಗ
ಕೈಯಲ್ಲಿ
ಎಳ್ದಾಡೋದು ಏನು ಬ್ಲೀಡಿಂಗ್ ಆಗೋ ತರ ಇಳ್ದಿದ್ರ ಅಂದ್ರೆ
ನಾರ್ಮಲ್ ಡೆಲಿವರಿ ಕಿಲ್ಲ ಸ್ವಲ್ಪ ಬ್ಲೀಡಿಂಗ್ ಕಾಣಿಸ್ಕೊಳ್ಳುತ್ತಪ್ಪ, ಮಿಡಿ ಕಾಣಿಸ್ಕೊಂಡನೆ.
ಸ್ವಲ್ಪ ಏನು ಬ್ಲೀಡಿಂಗ್ ಇಲ್ಲ. ಡೆಲಿವರಿ ಡೇಟೇ ಕೊಡ್ತೀರಾ ನೀವು? ಡೆಲಿವರಿ ಮಾಡಕ್ ಟ್ರೈ ಮಾಡಿದ್ದೀರಾ? ಅಟ್ಲೀಸ್ಟ್ ಅವ್ರಿಗೆ ಮತ್ತೆ ಇಂಜೆಕ್ಷನ್ ನೋವು ಬರೋದಕ್ಕೆ ಇಂಜೆಕ್ಷನ್ ಕೊಡ್ತೀರಾ?
ಏನ್ ಹಾಕಿಲ್ಲ.
ನಾರ್ಮಲ್ ಇರೋರ್ನ ಹೆಂಗ್ ಡೆಲಿವರಿ ಮಾಡ್ತೀರಾ ನೀವು?
ಅಣ್ಣ, ಇಲ್ಲ.
ಅಲ್ಲ, ನೋವು ಬರೋದಕ್ಕೆ ಇಂಜೆಕ್ಷನ್ ಕೊಡ್ತೀರಾ, ನಾರ್ಮಲ್ ಆಗಿರೋರ್ನ ಹೆಂಗ್ ಡೆಲಿವರಿ ಮಾಡ್ತೀರಾ ನೀವು ಅಂತ?
ಓಪನ್ ಇಟ್ಕೊಳ್ತೀವಿ, ಇಲ್ಲ ಅಂತ ಇಟ್ಕೊಳ್ಳಲ್ಲ.
ಕೇಳಕ್ ಹೋದ್ರೆ ನಮ್ಮ ಮತ್ತೆ
ಅಲ್ಲ, ಪೇನ್ಸ್ ಬರ್ದಿದ್ರೆ ಬ್ಲೀಡಿಂಗ್ ಆಗುತ್ತಾ?
ನೋವು, ಡೆಲಿವರಿ ನೋವು ಸ್ಟಾರ್ಟ್ ಆಯ್ತು ಅಂದ್ರೆ
ಡೆಲಿವರಿ ನೋವು ಆಗಿದ್ರೆ ಅವ್ರು
ಮೇಡಮ್, ಕಾರಲ್ಲಿ ಕೂತ್ಕೊಳ್ಳಿ, ಡಾಕ್ಟರ್ ಹತ್ರ ಹೋಗೋಣ, ಮೆಡಿಕಲ್ ಕಾಲೇಜ್ಗೆ. ಏನೋ ಅವ್ರ ಕೈ ಹಾಕಿಲ್ಲ ನೀನ್ ಹೇಳ್ಬಿಟ್ರೆ ನೀವೇನ್ ಮಾಡಿದ್ರೆ?
ಇವ್ರು ಹಾಕಿರೋದು, ಇವ್ರೇ ಮಾಡಿದ್ದು.
ಅದೇ ಹೇಳ್ತಾ ಇಲ್ವಾ, ನೀವು ಹಾಕಿಲ್ಲ ಕೈ ಏನೋ ಅಂತ ಅವ್ರು ಹೇಳಿ, ನೀವೇನ್ ಹೇಳ್ಬೇಕು?
ಕೈ ಹಾಕಿ ಎಳ್ದಾಡಿ ಎಳ್ದಾಡಿ ಮಗು ಹೊಟ್ಟೆನಲ್ಲೇ ಸಾಯಿಸ್ಬಿಟ್ಟಿದ್ದೀರಾ. ಮತ್ತೆ ಇಲ್ಲ ನಾವು ಕಂಡೀಷನ್ ನೀವು ನೋಡಿದ್ರ ಮಗು ಕಂಡೀಷನ್ ಇಲ್ಲ.
ಮಾತಾಡಿ, ಕರೆಕ್ಟಾಗಿ ಮಾತಾಡಿ.
ಕೇಳಿದ್ರು.
ಹೊಟ್ಟೆಲಿರೋ ಮಗು ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ?
ಜೀವ ಅಂದ್ರೆ ಏನ್ ಗೊತ್ತಾ? ಅಷ್ಟು ಕೊಡ್ಬೇಕು.
ಹೊಟ್ಟೆನಲ್ಲಿರೋ ಮಗು ಎಷ್ಟೋ ಪುಣ್ಯ ಮಾಡಿದ್ರೆ ಮಕ್ಳು.
ಅದನ್ನು ನೋಡಿ, ಒಂದ್ ನಿಮಿಷ.
11:30ಗೆ.
ಒಂದ್ ಸೆಕೆಂಡು.
ಬೆಳಗ್ಗೆ 11:30 ಮೇಡಮ್
ಅದನ್ನ ಏನಕ್ಕೆ ಬಂದಿರೋದು ಕೇಳಿ.
ಏನ್ ಹೇಳಕ್ ಬಂದಿರೋದು?
ಸರ್, ಪೂರ್ತಿ ಮಾತಾಡೋದ್
ಬೆಳಗ್ಗೆ 11:30ಗೆ ಬಂದಿರೋದು, 4:30 ಅಂತ ಹೆಂಗಂತೀರ ನೀವು?
ಅದೇ చెప్తానమ్మా.
ಅವ್ರೇನ್ ಡೆಲಿವರಿಗೆ ಅಂತ ಡೆಲಿವರಿಗೆ ಅಂತ ಕರ್ಸಿಲ್ಲ ಅವ್ರು. ಒಂದ್ ನಿಮಿಷ ಹೇಳೋದು ಅವ್ರು.
ನೋವು ಇಂಜೆಕ್ಷನ್ ಹಾಕಿ ಡೆಲಿವರಿ ಮಾಡ್ತಾರಾ ಮೇಡಮ್?
ನೀವು ಇರ್ಲಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಒಂದ್ ನಿಮಿಷ.
ನೋವು ಇಂಜೆಕ್ಷನ್ ನಾವ್
ಇಲ್ಲಿ ನೋಡಿ ಇಲ್ಲಿ.
ಡೆಲಿವರಿ ಮಾಡ್ತಾರಾ?
ನೋವು ಇಂಜೆಕ್ಷನ್ ನಾವ್ ಹಾಕಲ್ಲ.
ಅಲ್ಲ, ಆಶಾ ವರ್ಕರ್ ಡೆಲಿವರಿ ಮಾಡೋದಾ?
ಮಾಡಲ್ಲ.
ಡಾಕ್ಟರ್ ಅಲ್ವಾ?
ಓಕೆ.
ನೋಡು,
మాట్లాడేది ಕೇಳಿಸ್ಕೊ.
ಒಬ್ಬೊಬ್ಬರೇ ಮಾತಾಡ್ಲಿ.
నేను మాట్లాಡ್తాను.
3 దినాలు ఇంకా మీ ఇంటి దగ్గరకు వచ్చి చెకప్ పిలిచిందారా లేదా?
మా ಇಂటి ನಮ್ಮ ಮನೆ ಹತ್ರ ಬಂದಿಲ್ಲ ಮೇಡಮ್ ಅವರು.
ಫೋನ್ ಮಾಡ್ತಾರೆ.
ಫೋನ್ ಮಾಡಿ ಕರ್ದಿದ್ದು.
ಯಾಕೆ ಸರ್ ಬಂದಿಲ್ಲ ನೀವು? BP ಇರೋ ಪೇಷಂಟ್ ಯಾವತ್ ಸರ್ ಮುಂಚೆ ಚೆಕಪ್ ಬಂದಿರೋದು?
ನಾವು KGF ಅಲ್ಲಿ ನೋಡ್ತಾ ಇದೀವಿ ಮೇಡಮ್, ನಾವ್ ಯಾವಾಗ್ಲೂ ಇಲ್ಲಿ ಬಂದ್ ಇದ್ ಮಾಡಿಲ್ಲ.
KGF ಅಲ್ಲಿ ತೋರ್ಸ ಒಂದು ತಿಂಗಳಿಂದ BP ಮಾತ್ರ ತಗೊಂಡಿಲ್ಲ ತಾಯಿ. ನೀವ್ ಕರಿತಿರೋ ಬಿಡ್ತಿರೋ ಇದೆ.
BP ಮಾತ್ರ ಇವಾಗ ಮನೆಯಲ್ಲೇ ಇದೀವಿ. ಮನೆಯಲ್ಲೇ ಇದೆ, ತೋರಿಸ್ತೀವಿ.
ಬಟ್ ನಿನ್ನೆ ಇಲ್ಲಿ ರೆಕಾರ್ಡ್ಸ್ ಅಲ್ಲಿ ಬರ್ದೆ ಒಂದ್ ತಿಂಗಳಿಂದ ತಗೊಂಡಿಲ್ಲ.
ಮೇಡಮ್,
ನೀವ್ ಬಂದ
ಮೇಡಮ್, ನೀವು ರೆಕಾರ್ಡ್ಸ್ 100 ಬರ್ಕೊಳ್ಳಿ.
ಮೇಡಮ್,
ನೀವು ಆಗಿರೋದೇನು, ನೀವು ಮಾತಾಡ್ತಾ ಇರೋದೇನೋ, ಆಗಿರೋದೇನೋ, ನೀವು ಮಾತಾಡ್ತಾ ಇರೋದೇನೋ. BP ಮಾತ್ರೆ ನೀವು ತಗೊಂಡಿದ್ರೆ ನೀವು ನೋಡಿದಿರಾ?
ಡಾಕ್ಟರ್ ಈ ತರ ಮಾತಾಡಿದ್ರೆ ಅವರ ಡಾಕ್ಟರ್ ಅವರ ಡೆಲಿವರಿ ಮಾಡೋದು.
ತಗೊಂಡಿಲ್ಲ ಅಂದ್ರೆ ಏನು? ಏನೋ ಮೇಡಮ್, ಇಲ್ಲಿ ನೋಡಿ, ಒಂದ್ ನಿಮಿಷ. ಆಗಿರೋದು ವಾಸ್ತವ ಏನೋ ತಿಳ್ಕೊಂಡು ಮಾತಾಡ್ಬೇಕು ನೀವು.
ನೋಡೋಣ ಅಂತ ಕರ್ಸಿದ್ದನ್ನ.
ವಾಸ್ತವ ಏನಿದೆ ತಿಳ್ಕೊಂಡು ಮಾತಾಡಿ.
ಇರಿ ಒಂದ್ ನಿಮಿಷ. ಆಗಿರೋದೇನ್ ಗೊತ್ತಾ, ನಿಮ್ ಸ್ಟಾಫ್ ಹೇಳಿದ್ದೆ ನಿಜ ಅಲ್ಲ. ಇಲ್ಲಿ ನಷ್ಟ ಆಗಿರೋರ್ದು ಕೇಳ್ಬೇಕು ಕಷ್ಟ ಏನು ಅಂತ. ಆಗಿರೋದೇನ್ ಗೊತ್ತಾ, ನಿನ್ನೆ ಫೋನ್ 3 ದಿನದಿಂದ ಫೋನ್ ಮಾಡಿರೋದು ನಿಜ, ಕರೆದಿದ್ದಾರೆ. ಅವ್ರು ಏನ್ ಹೇಳಿದಾರೆ, ಸೋಮವಾರ ಚೆಕಪ್ ಬರಕ್ ಹೇಳಿದ್ದಾರೆ. BP ಮಾತ್ರ ಕಂಟಿನ್ಯೂ ಅವ್ರು ಮಾಡ್ತಾ ಇದ್ದಾರೆ. ತಗೊಂಡು ನಿನ್ನೆ ಕರೆದಿದ್ದಾರೆ, ಅವ್ರ ಚೆಕಪ್ ಸೋಮವಾರ ಬರಕ್ ಹೇಳಿದ್ದಾರೆ. ನಿಮ್ಮ ಇವರು ಆಶಾ ವರ್ಕರ್ ಫೋನ್ ಮಾಡಿ 3 ದಿನದಿಂದ ಪ್ರೆಷರ್ ಹಾಕಿದ್ದಕ್ಕೆ ನಿನ್ನೆ ಕರ್ಕೊಂಡ್ ಬಂದಿದ್ದಾರೆ. ಏನಕ್ಕೆ ಚೆಕಪ್ ನಾರ್ಮಲ್ ಆಗುತ್ತಾ ಇಲ್ವೋ ನೋಡ್ತೀವಿ ಬನ್ನಿ.
ಹೌದು
ಹೌದು, ಕರ್ಕೊಂಡ್ ಬಂದಿದಾರಲ್ವಾ. ಕರ್ಕೊಂಡ್ ಬಂದಾಗಿದೆ, ಸ್ವಲ್ಪ ಲೇಟ್ ಆಗುತ್ತೆ ಚೆಕಪ್ ಏನೋ ಹೇಳಿದ್ರಂತೆ. ಮಗುನ್ ಕರ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿದ್ರು. ಮಗುನ್ ಕರ್ಕೊಂಡು ಹೋಗಿ ಮನೆಯಲ್ಲಿ ಬಿಡಕ್ ಹೋಗಿದ್ದಾರೆ. ಬಿಟ್ಟು ಬರೋಷ್ಟಲ್ಲಿ ಆಶಾ ವರ್ಕರ್ ಫೋನ್ ಮಾಡಿದ್ದಾರೆ, ಸ್ವಲ್ಪ ಮಾತಾಡ್ಬೇಕು ಬಾ ಅಂದ್ರಂತೆ. ಬಂದಿದ್ದಾರೆ. ಬಂದಿದ ತಕ್ಷಣ ಹೇಳಿದ್ರಂತೆ, ಡೆಲಿವರಿ ಆ ಹುಡುಗಿ ನೋವು ಬಂದಿದೆ, ಡೆಲಿವರಿ ಮಾಡ್ಬೇಕು, ಆ ಹುಡುಗಿ ನೋವು ಗೊತ್ತಾಗ್ತಾ ಇಲ್ಲ, ಆ ಹುಡುಗಿ ನೋವು ಬಂದಿರೋದು, ಡೆಲಿವರಿ ಮಾಡಬೇಕು ಅಂತ ಹೇಳಿದ್ದಾರೆ. ಅವ್ರು ಆಗು ಹೇಳಿದ್ದಾರೆ, ನಿಮ್ಗೆ ನಾರ್ಮಲ್ ಮಾಡೋಕ್ಕಾಗಂಗಿದ್ರೆ ಮಾಡಿ, ನೀವು ಈ ಥರ ಇನ್ನೂ ಡೆಲಿವರಿ ಡೇಟೆ ಕೊಟ್ಟಿಲ್ಲ, ಹೇಗೆ ಮಾಡ್ತೀರಾ ಅಂದ್ರೆ, ಇಲ್ಲ ನೋವು ಬಂದಿದೆ, ಆ ಹುಡುಗಿ ಗೊತ್ತಾಗ್ತಾ ಇಲ್ಲ, ಡೆಲಿವರಿ ಮಾಡಲೇಬೇಕು ಅಂತ ಹೇಳಿದಾರೆ. ಹಾಗಂಗಿದ್ರೆ ದಯವಿಟ್ಟು ಮಾಡ್ಕೊಡಿ ಅಂತ ಕೇಳಿದ್ದಾರೆ. ಅವರು 11:30ಗೆ ಬಂದಿರೋ ಪೇಷಂಟ್ನ 7 ಗಂಟೆವರೆಗೂ ಆ ಹುಡುಗಿ 1:30 ಎಲ್ಲ ಹತ್ಕೊಂಡು ಬಂದು ಹೇಳಿದಾರಂತೆ, ಇವ್ರು ನನಗೆ ಫಸ್ಟ್ ಸಲ ಡೆಲಿವರಿ ಆದಾಗ ಈ ಥರ ಮಾಡಿಲ್ಲ, ಇವ್ರು ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ದಯವಿಟ್ಟು ಇಲ್ಲಿಂದ ಕರ್ಕೊಂಡು ಹೋಗಿ ಅಂತ. 1:30ನಲ್ಲಿ ಹೋಗಿ ಆಟೋ ಕರ್ಕೊಂಡ್ ಬಂದಿದ್ದಾರೆ. ಆಟೋ ಹತ್ತಕ್ಕೆ ಬಿಟ್ಟಿಲ್ವಂತೆ.
ಒಂದು ಆಟೋ ಡ್ರೈವರ್ ಎಷ್ಟೊತ್ತು ಫಾಲೋ ಮಾಡಿದ್ದಾರೆ?
ನಾನು ಫೋನ್ ಮಾಡಿಲ್ಲ ಮೇಡಮ್, ನಾನೇ ಹೋಗಿ
ಕರ್ಕೊಂಡ್ ಬಂದಿರೋದು.
ಆಟೋ
ಎಷ್ಟೊತ್ತಿಗೆ?
5 ಗಂಟೆಯಲ್ಲಿ.
ಯಾರು? ಇಲ್ಲಿ ಸಾಕ್ಷಿ ಹೇಳೋದಕ್ಕೆ ಕೋರ್ಟ್ ಅಲ್ಲ, ನೀನ್ ಯಾರು ಕರ್ಕೊಂಡ್ ಬಂದಿದ್ದಿಲ್ಲಿ?
ಬಂದು ಗಾಡಿಯಲ್ಲಿ
ಯಾರು ನೀನ್ ಎಷ್ಟೊತ್ತಲ್ಲ? 5 ಗಂಟೆನಲ್ಲಿ ಕರ್ಕೊಂಡ್ ಬಂದಿದ್ದೀನ?
3 ಗಂಟೆ 2 ಗಂಟೆ ಆಗಿತ್ತು.
5 ಗಂಟೆ ಬಂದು ವಾಪಸ್
ನಿಮ್ಮಲ್ಲಿ ಕ್ಯಾಮ್ರಾ ಇದೆಯಾ? ಚೆಕ್ ಮಾಡಿ.
ಸರ್, ರೆಕಾರ್ಡ್ಸ್ ತೆಗಿಯಕ್ಕೆ
ತೆಗ್ಸಿ ಚೆಕ್ ಮಾಡಿ ಆಟೋ ಎಷ್ಟೊತ್ತಿಗೆ ಬಂದಿರೋದಂತ. ಏ ನೀನ್ ಇಲ್ಲೇ ಇರ್ಬೇಕಪ್ಪ, ನೀನು ಇರ್ಬೇಕು.
ಇರ್ತೀನಿ. ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ.
5 ಗಂಟೆ ಒಳಗಡೆ ಆಟೋ ಬಂದಿದ್ರೆ ನಿನ್ ಮೇಲೆ ಕೇಸ್ ಹಾಕ್ಸ್ತೀನಿ, ಇವಾಗ ಹೇಳ್ತಾ ಇದ್ದೀನಿ.
ರೈಟ್.
ಸುಳ್ಳು ಸುಳ್ಳು ಹೇಳಿದ್ರೆ ಕೇಸ್ ಆಗುತ್ತೆ.
ಹಾಕು.
ಇದಿರು ನೋಡ್ಕೊಳ್ರಿ ಇದನ್ನ.
ನಾನ್ ಇಲ್ಲೇ ಇದ್ದೀನಲ್ಲ.
ಆಯ್ತು, ಒಂದು 7 o'clock ಏನೋ ಇಲ್ಲಿಂದ ಕಳ್ಸ್ಕೊಟ್ಟಿದ್ದಾರೆ.
ನೀನು ಪಾಡು, ನೀನು
ಇಲ್ಲ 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 ಇಲ್ಲ, ಇರ್ಬೇಕು. ಏ, ಇರ್ಬೇಕಪ್ಪ.
ನೀನು
ಇರ್ಬೇಕು.
ಸಾಕ್ಷಿ ಗೀಕ್ಷಿ
ಇರ್ಬೇಕು.
ನೀನು ಪಾಡು, ನೀನು ಹೋಗ್ತಾರೆ ಅಷ್ಟೇ.
ಇಲ್ಲಿಂದ ಕರ್ಕೊಂಡು ಹೋಗಿದ್ದಾರೆ.
ಬೇರೆ
7 ಗಂಟೆನಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಸ್ವಲ್ಪ ಹೊತ್ತು ನೋಡಿದ್ದಾರೆ, BP ಸ್ವಲ್ಪ ಜಾಸ್ತಿ ಆಗಿದೆ.
ಇಲ್ಲ, ಅವ್ರು ಹೇಳ್ಕೊಟ್ಟಿದ್ದಾರೆ, ಅವ್ರು ಮಾತಾಡ್ತಾವ್ರೆ. ಅವ್ರು ಹೇಳ್ಕೊಟ್ಟಿದ್ದಾರೆ, ಅವ್ರು ಮಾತಾಡ್ತಾವ್ರೆ ಅಷ್ಟೇ.
ಹುಡುಗಿ ಬಂದು ನಿಲ್ಕೊಂಡ್ಬಿಟ್ರು, ನಾನು ಒಳಗಡೆ ಬರಲ್ಲ, ನಾನು ಜಾಸ್ತಿ ಹಿಂಸೆ ಕೊಡ್ತಾ ಇದಾರೆ, ನೋವಿಗೆ ಇಂಜೆಕ್ಷನ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಬಂದು ಕರ್ಕೊಂಡು ಹೋಗ್ತಾರೆ.
ಇಲ್ಲಿಂದ ಹೋಗ್ಬೇಕಾದ್ರೆ ಬ್ಲೀಡಿಂಗ್ ಅಂತೆ ಮಗು.
ಬಾಬು, హింస ఏమైనా టీవీ వాళ్ళు ఏం చేసి హింస ఏం పెట్టేది చెప్తా అది చెప్పు.
ಅಲ್ಲ, ಏನಕ್ಕೆ?
నువ్వు మూసి పెట్టుకొని మాట్లాడితే
ಡೆಲಿವರಿ
ನಾನು ಒಳಗಡೆ ಹೋದ್ರೆ
ಅಟ್ಲೀಸ್ಟ್ 11:30 4 ಗಂಟೆ
ನೋಡಿ, 4 ವರ್ಷ ನನ್ನ ಮಗುಗೆ, 5 ವರ್ಷ. ಫಸ್ಟ್ ಟೈಮ್ ನಾರ್ಮಲ್ ಆಗಿದೆ, ಇಲ್ಲೇ ಮಾಡ್ತಾರೇನೋ ಅಂತ ನಂಬ್ಕೊಂಡು ಬಂದಿದ್ದು. ಇಲ್ಲಾಂದ್ರೆ ಎಷ್ಟು ಲಕ್ಷ ಖರ್ಚಾಗಿದ್ರೆ ಕೂಡ ನಾನು
ಹೇಳ್ತಾರಂತೆ, ನಮ್ದೇನಿದೆ ನಮ್ಗೆ ಕೊಟ್ಬಿಡಿ, ನಮ್ಗೇನಿದೆ ನಮ್ಗೆ ಕೊಟ್ಬಿಡಿ, ನಿಮ್ಗೆ ಏನು ನೋವಿದ್ದಂಗೆ ಮಾಡ್ಕೊಡ್ತೀನಿ ಅಂತ. ಯಾರು ಈ ಕಾಲದಲ್ಲಿ ದುಡ್ಡು ಕೊಡೋದಕ್ಕೆ ಯಾರು ಹಿಂದೆ ಮುಂದೆ ನೋಡ್ತಾರೆ?
ಬೇಜಾರು ಬಿಟ್ಕೊಂಡು ಹಂಗೆ ಹೊರ್ಟೋಗ್ಬೇಡಿ, ನಮ್ಗೆ ಕೊಡೋದು ಕೊಡ್ಬಿಡಿ ಅಂತ.
ಹೆಣ್ಮಗನೇ ಬೇಕಾಗ ನಮ್ಗೆ ಚೆನ್ನಾಗಿ ಆ ಹುಡುಗಿನ ಬೈದಿರ ಮಾಡಿ ಸಾಕು ಅಂತ ಹೇಳ್ದೆ.
ಏನಂದ್ರೆ ಅದ್ ಮಾತಾಡ್ತಾರಂತೆ, ಕೆಟ್ಟ ಮಾತುಗಳೆಲ್ಲ ಮಾತಾಡಿ ಇದೆಲ್ಲ ಮಾಡಿ.
ఇవంతా మాట్లాడేటప్పుడు వాళ్ళు ఏంటి కాసు కొడిచేస్తా ఉన్నారు, నీకు అర్థం కాలేదప్ప. ఇన్ని బుద్ధులు ఉన్నాయప్ప.
ನನಗೆ ತಲೆನೇ ಕೆಲಸ ಮಾಡ್ದಿರ ಮಾಡ್ಬಿಟ್ಟಿದ್ದಾರೆ. ನನ್ಗೆ ಅಷ್ಟೇ ಇದಿಲ್ಲ, ನಾನು ಏನೋ ಒಂದು ಮಾಡ್ಕೊಂಡು ಬರ್ತಾ ಇದ್ದೆ.
అది ఇంత బుద్ధి ఉండుకొని అర్థం కాలేదా నీకే?
ನಾನು ಬಿಟ್ಟಿಲ್ಲ. ಅಲ್ಲಿ ಫೋನ್ ಮಾಡೋಕೆ ನಮ್ಗೆ ಯಾರು ದೊಡ್ಡವ್ರು ಫೋನ್ ಮಾಡ್ಕೊಂಡು ಹಂಗೆ ಹೋಗಕ್ಕಿಲ್ಲ. ಯಾರು ಫೋನ್ ಮಾಡ್ತಾರೆ, ಮಗು ಬಾ ಬಾ ಅಂತ ಕರೀತಾರೆ.
చూపిస్తా ఎంకి ఇప్పుడు బిడ్ని.
ಇವ್ರು ಅವ್ರು ನರ್ಸ್ ಇಬ್ಬರೇ ಸರ್. ನಮ್ಮನ್ನ ಆಟೋ ಬಂದವಾಗ ನನ್ನ ಮಧ್ಯಾಹ್ನ ಕಳ್ಸ್ಬಿಟ್ಟಿದ್ರೆ ನಾವು ಹೆಂಗೋ ಹಂಗೆ ಉಳ್ಸ್ಕೊತಾ ಇದ್ವಿ ಮಗುನ. ನನ್ನ ಮಗು ಒಂದು ವಾರದಿಂದ ಕೇಳ್ತಾ ಇದ್ರು ಸರ್, ಮಗು ಯಾವಾಗ ಹುಟ್ಟೋದು, ನಾನು ಹಾಲು ಕುಡಿಸ್ಬೇಕು ಅಂತ. ನೋವು ಬರಕ್ಕೆ ಇಂಜೆಕ್ಷನ್ ಹಾಕಿದ್ದೀರಾ ಅಂದ್ರೆ ಕೂಡ ಒಂಥರ ಮಾತಾಡ್ತಾರೆ. ಇಂಜೆಕ್ಷನ್ ಹಾಕಿಲ್ಲ ಸಾಯಂಕಾಲವರೆಗೂ. ನಾನು ಕೇಳಿದ್ರೆ ಹಾಕಿದ್ದೀವಿ, ಹಾಕ್ದಿರ ನೋವು ಬರುತ್ತೆ ಅಂತಾರೆ. ನೋವು ಬಂದಿಲ್ಲ, ಇವ್ರು ಕೈ ಹಾಕಿ ಹಿಂಸೆ ಕೊಟ್ಟಿರೋದಕ್ಕೆ ನೋವು ಬಂದಿರೋದು ಅಷ್ಟೇ. ನಾವು ಆಟೋ ಹತ್ತಿ ಹೊರ್ಟೋಗಿದ್ರೆ ನಮಗೆ.